ಸಿಡಿಲು ಬಡಿದು ಗುಡಿಸಲು ಸುಟ್ಟ ಸಂತ್ರಸ್ತರ ಮನೆಗೆ ಭೇಟಿ ನೀಡಿದ ಶಾಸಕ ಸಿಬಿ ಸುರೇಶ್ ಬಾಬು. ಶಿರಾ ತಾಲೂಕು ಬುಕ್ಕಾಪಟ್ಟಣ ಹೋಬಳಿಯ ಯರದಕಟ್ಟೆ ಗ್ರಾಮದ ಮಂಜುನಾಥ್ ಬಿನ್ ಹನುಮಂತಯ್ಯ ಎಂಬುವವರ ಗುಡಿಸಲಿಗೆ ಶನಿವಾರ ರಾತ್ರಿ ಗುಡುಗು ಸಿಡಿಲು ಸಹಿತ ಮಳೆಗೆ ಸಿಡಿಲು ಬಡಿದ ಪರಿಣಾಮ ಗುಡಿಸಲಿನಲ್ಲಿದ್ದ ಎಲ್ಲಾ ವಸ್ತುಗಳು ಸುಟ್ಟು ಕರಕಲಾಗಿದ್ದು, 12 ಚೀಲ ರಾಗಿ, 2 ಚೀಲ ಅಕ್ಕಿ, 50 ಗ್ರಾಂ ಚಿನ್ನ, 3 ಲಕ್ಷ ನಗದು ಸೇರಿದಂತೆ ಒಂದು ಹಸು, ಒಂದು ಕರುಗೆ ಬೆಂಕಿಯಿಂದ ಹಾನಿಯಾಗಿತ್ತು. ಉಟ್ಟ ಬಟ್ಟೆಯನ್ನ ಬಿಟ್ಟು ಬೇರೇನೂ ಸಹ ಸಿಗದಂತೆ ಕುಟುಂಬ ಬೀದಿಗೆ ಬಿದ್ದಿತ್ತು. ವಿಷಯ ತಿಳಿದು ಮಂಗಳವಾರ ಶಿರಾ ತಾಲೂಕು ಪಂಚಾಯಿತಿಯಲ್ಲಿ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಭಾಗವಹಿಸಿ ನಂತರ ಏಳದಕಟ್ಟೆ ಗ್ರಾಮದ ಬೆಂಕಿ ಬಿದ್ದ ಸಂತ್ರಸ್ತರ ಮನೆಗೆ ಭೇಟಿ ನೀಡಿದ ಶಾಸಕ ಸಿಬಿ ಸುರೇಶ್ ಬಾಬು ಅವರು ವೈಯಕ್ತಿಕವಾಗಿ 10,000 ರು ನಗದನ್ನ ನೀಡಿ ತಾಲೂಕು ಪಂಚಾಯಿತಿ ಕುಟುಂಬಕ್ಕೆ ಯಾವುದಾದರೂ ಆವಾಸ್ ಯೋಜನೆಯಲ್ಲಿ ಮನೆ ನಿರ್ಮಾಣ ಮಾಡಿಕೊಡಲು ಸೂಚನೆಯನ್ನ ನೀಡಿದರು. ಹಾಗೂ ಬೋವಿ ಅಭಿವೃದ್ಧಿ ನಿಗಮ ಮಂಡಳಿ ಅಧ್ಯಕ್ಷರಿಗೆ ಕರೆ ಮಾಡಿ ಕುಟುಂಬ ನಿರ್ವಹಣೆಗೆ ಸಾಲ ಸೌಲಭ್ಯ ನೀಡುವಂತೆ ತಿಳಿಸಿದರು. ಸ್ಥಳದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಹರೀಶ್ ಕುಮಾರ್, ಮುಖಂಡರಾದ ಶಾಂತಕುಮಾರ್, ಸ್ಥಳೀಯ ಗ್ರಾಮ ಪಂಚಾಯಿತಿ ಸದಸ್ಯರುಗಳು, ಸಾರ್ವಜನಿಕರು, ಗ್ರಾಮಸ್ಥರು ಹಾಜರಿದ್ದರು.
ಪ್ರಕೃತಿ ವಿಕೋಪಕ್ಕೆ ಒಂದು ಮನೆ ಸಿಡ್ಲೊಡೆದು ಹಾನಿಯಾಗಿ ಜೀವಕ್ಕೆ ಯಾರಿಗೂ ತೊಂದರೆ ಆಗದೇ ಇದ್ರೂ ಕೂಡ ಪೂರ ಅವರ ಬಳಸ್ತಾ ಇದ್ದಂತ ಮನೆಯಿಂದ ಹಿಡಿದು ವಸ್ತುಗಳೆಲ್ಲದೂ ಕೂಡ ಹಾಳಾಗಿ ಹೋಗಿರೋದ್ರಿಂದ ಅವ್ರಿಗೆ ತಿನ್ನಕ್ಕೂ ಕೂಡ ಮತ್ತೆ ಉಟ್ಕೊಳ್ಳೋಕೆ ಬಟ್ಟೆನೂ ಕೂಡ ಇಲ್ಲದ ರೀತಿನಲ್ಲಿ ಇವತ್ತು ಸಿಡ್ಲು ಹೊಡೆದು ಅವ್ರ ಮನೆಗೆ ಆತಂಕ ಆಗಿದೆ. ಖಂಡಿತ ಅವ್ರಿಗೆ ಇವತ್ತು ಸರ್ಕಾರ, ನಾವೆಲ್ಲರೂ ಕೂಡ ಅವ್ರ ಜೊತೆ ಇದ್ದೇವೆ. ಅವ್ರಿಗೆ ನಿರಾಶ್ರಿತ ಕೇಂದ್ರದಲ್ಲಿ ಅವ್ರಿಗೆ ಎಲ್ಲ ರೀತಿ ವ್ಯವಸ್ಥೆ ಮಾಡ್ತಕ್ಕಂಥದ್ದನ್ನ ತಾಲೂಕು ಆಡಳಿತ ಇವತ್ತು ನಿರ್ವಹಣೆ ಮಾಡ್ತಾ ಇದ್ದಾರೆ. ಜೊತೆಗೆ ನಾವು, ಇವರು, ತಹಸೀಲ್ದಾರ್ ಎಲ್ಲರೂ ಕೂಡ ಇಲ್ಲಿಗೆ ಸ್ಥಳಕ್ಕೆ ಭೇಟಿ ನೀಡಿ ಅವರಿಗೆ ಬೇಕಾದಂತ ಎಲ್ಲ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಕೊಡಕ್ಕೆ ನಾವೆಲ್ಲರೂ ಕೂಡ ಬದ್ಧವಾಗಿದ್ದೇವೆ. ಈಗ ಶೀಘ್ರವಾಗಿ ಅವ್ರಿಗೊಂದು ಮನೆಯನ್ನು ಕೂಡ ಹಾಕ್ಸ್ಕೊಡೋಂಥದ್ದನ್ನ ಈಗಾಗಲೇ ತಾಲೂಕಾ ಇವರು ತೀರ್ಮಾನವನ್ನ ತಗೊಂಡಿದ್ದಾರೆ. ಮನೆಯನ್ನು ಕೊಡೋದ್ರ ಜೊತೆಯಲ್ಲಿ ಅವರಿಗೆ ಬೇರೆ ಬೇರೆ ರೀತಿನಲ್ಲಿ ಅವ್ರಿಗೆ ಆರ್ಥಿಕ ಪರಿಸ್ಥಿತಿ ಹೆಚ್ಚಿಸ್ಲಿಕ್ಕೆ ನಾವೆಲ್ಲರೂ ಕೂಡ ಅವ್ರ ಜೊತೆ ಸಂಪರ್ಕ ಇಟ್ಕೊಂಡು ಅವ್ರು ಯಾವ ರೀತಿ ಜೀವನ ಮಾಡ್ತಾ ಇದ್ರು ನೋಡ್ಕೊಂಡು ಅವ್ರಿಗೆ ಬೇರೆ ಅವರ ಒಂದು ನಿಗಮದಿಂದನೋ ಮತ್ತೆ ಬೇರೆ ರೀತಿನಲ್ಲಿ ಅವ್ರಿಗೆ ಆ ಸಹಾಯ ಮಾಡ್ತಕ್ಕಂಥ ಕೆಲಸವನ್ನ ಖಂಡಿತ ಮಾಡಿ ಅವ್ನು ಮತ್ತೆ ಮನುಷ್ಯನಾಗಿರ್ಲಿಕ್ಕೆ ಅನುವು ಮಾಡಿಕೊಡ್ತಕ್ಕಂಥದ್ದಕ್ಕೆ ನಾವೆಲ್ಲರೂ ಬದ್ಧವಾಗಿದ್ದೇವೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.